ನೋಡಿ, ಎರೆಹುಳಿನ ಗೊಬ್ಬರ ನಮ್ಮ ತಿಪ್ಪೆಲ್ಲ ಎರೆಹುಳನೇ
ಹಾಂ ಓ
ಹೆಂಗಾಗಿದೆ ನೋಡಿ ಗೊಬ್ಬರ. ಸುಮಾರಾಗಿತ್ತಲ್ಲ ಸರ್, ಎಂಬತ್ತು ಕೆ ಜಿ ಇದು ಒಂದು ಕ್ವಿಂಟಲ್ ಬರುತ್ತೆ
ಹಾಂ, ಅಂದರೆ ಇದು ಏನು ಪಚ್ಚಬಾಳೆ ಟೈಪಾ ಇಲ್ಲ ರಸಬಾಳೆ?
ರಸಬಾಳೆ ಸರ್. ನೋಡಿ ಸರ್, ನಾವು ಒಂದು ಚೂರು ಏನು ನನ್ನ ತುಮಕೂರು ಡಿಸ್ಟಿಕ್ ಇಲ್ಲಿ ನಾನು ಹೇಳ್ಕೊಳ್ತೀನಿತ್ತಲ್ಲ ಸರ್, ಇಷ್ಟೊಂದು ಗಿಡ ಬೆಳೆಸಿದಂಥ ಪ್ಲೇಸ್ ನಾನೇ ನೋಡಿಲ್ಲ.
ಹಂಗಾಗಿಲ್ಲ ಸರ್ ನನ್ನ.
ಏನು ಸರ್, ಬೆಳೆದಿದ್ರೆ ಸಪೋಟ ಬೆಳೆದ್ರೆ, ಕಿತ್ತಲೆ ಬೆಳೆದ್ರೆ, ಏನೋ ಒಂದು ಹತ್ತು ಜಾತಿ ಇಪ್ಪತ್ತು ಜಾತಿ, ನನ್ನಷ್ಟು ಜಾತಿ ಗಿಡಗಳನ್ನು ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿ ನಾನೆಲ್ಲೂ ಬೆಳೆದದ್ದು ನೋಡಿಲ್ಲ ಸರ್.
ಹಾಂ, ಓಕೆ. ನಾಲ್ಕೂರು ಆರೆಂಜ್
ಈಗ ಇನ್ನೂ ಎಲ್ಲ ಫ್ಲವರಿಂಗ್ ಆಗ್ತೈತೆ.
ಇನ್ನೂ ಇಲ್ಲ ಈಗ. ಓಕೆ, ಏಲಕ್ಕಿ ಎಷ್ಟಿದೆ?
ಏಲಕ್ಕಿ ಒಂದು ಐನೂರು ಗಿಡ ಇದೆ ಸರ್.
ಐನೂರು ಗಿಡ.
ಸರ್ ಮೆಕಡೋಮಿಯಾ,
ಇದು ಎಷ್ಟು ವರ್ಷ ಇದು ಅದು?
ಮೆಕಡೋಮಿಯಾ ಇದು ಒಂದು ನಾಲ್ಕು ಮೂರರಿಂದ ನಾಲ್ಕು ವರ್ಷ ಸರ್.
ಓಕೆ, ಈಗ ಒಂದು ನಾಲ್ಕೈದು ತಿಂಗಳಿಂದ ಫುಲ್ಲು ಟ್ರೆಂಡಿಂಗಲ್ಲಿ ಇದ್ದಿದ್ದು.
ಅಯ್ಯೋ ಅಯ್ಯೋ ಭಯಂಕರ ಸರ್.
ಹಾಂ
ಸಸಿನೇ ನಮ್ಮ ನರ್ಸರಿಗೆ ಸಿಗ್ತಾ ಇಲ್ಲ ಸಸಿ.
ಹಾಂ ಹಾಂ,
ಮೊನ್ನೆ ಏನೋ ಮಾಡಿ ಇನ್ನೂರು ಗಿಡ ಎತ್ಕೊಂಬಂದಿದ್ದಾನೆ ಸರ್. ತುಂಬ ಕಾಸ್ಟ್ಲಿ. ಹೋದ ವರ್ಷ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿಗೆ ಒಂದು ಗಿಡ ಸಿಗೋದು, ಇನ್ನೂರಿಂದನೂ ಇನ್ನೂರಿಂದ ಐನೂರು ರೂಪಾಯಿ ಗಿಡ ಸಿಗೋದು.
ಹೌದು.
ಈಗ ಒಂದು ಸಾವಿರ ಕೊಟ್ಟರು ಸಿಗ್ತಾ ಇಲ್ಲ. ಹಂಗೂ ಏನೋ ಮಾಡಿ ಇನ್ನೂರು ಗಿಡ ತಂದಿದ್ದೀನಿ ಸರ್. ಸರ್ ಇದು ಬಂದು lemon grass,
okay, ಆಯಿತು.
lemon lemon tea ಅಂತಾರಲ್ಲೋ, ಟೀ ಮಾಡೋದಪ್ಪ ಇದರಲ್ಲಿ.
ಆ ಥರ ಟೇಸ್ಟ್ ಬರುತ್ತೆ.
ಹಾಂ, <laughs> ಇದು ಸ್ಮೆಲ್ ನೋಡಿ ಅಮ್ಮ, ಸುಕ್ಕತ್ತಾಗಿದೆ. Lemon grass, lemon tea lemon tea.
Lemon tea lemon tea ಅಂತಾರಲ್ಲ ಅದನ್ನೇ.
ಹಾಂ, ಈಗ ಹೇಳಿ ಸರ್ ಪತ್ರೆ. ಹ್ಞೂ,
ಹಾಂ, ಕರೆಕ್ಟ್. ಇದು ಪತ್ರ. ನಾ ಈ ಎಲೆನೇ ಡಿಫ್ರೆನ್ಸ್ ಇದು ಮಾಡ್ಬಿಡ್ಬೋದು.
ಇದನ್ನು ಸರಿ ಸರ್, ಇದನ್ನು ತೊಗೊಂಡೋಗಿ ನಾವು ಯಾಕ್ರಿ ಸರ್ ಚಾಕಿ?
ಚಕ್ಕೆ ಇದರೆಲ್ಲ ಇದೆಲ್ಲ ಆತೈತೆ ಅಂತ ಹೇಳಿ ಕೊಡ್ತಾರಲ್ಲ.
ಇಲ್ಲ ಸರ್, ಇಲ್ಲ ಸರ್. ನೋಡಿ ಇದ್ರ ಸ್ಮೆಲ್ ಎಷ್ಟು ಸೊಗಸಾಗಿದೆ ಅಂತ.
ಹೌದು,
ಅದಕ್ಕೂ ಇದಕ್ಕೂ ಇದು ಮಾ ಆಗಲೇ ತೋರಿಸಿದ್ದು ಚಕ್ಕೆ ಮರ, ಇದು ಪಲಾವ್ಗೆ ಹಾಕೋದು.
ಪಲಾವ್ ಎಲೆ.
ಹ್ಞೂ, ಅದಕ್ಕೂ ಇದಕ್ಕೂ ಭಾರಿ ಡಿಫ್ರೆನ್ಸ್, ಬೇರೆ ಬೇರೆ ಕಣಮ್ಮ.
ಎರಡು ಒಂದೇ ಅಲ್ಲ
ಈ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸರ್ ಇದು ಜೇನು
ಸರ್. ಎಷ್ಟು ಇದರಿಂದ ಎಷ್ಟು ಕೆ ಜಿ ಸಿಗ್ತಾ ಇದೆ ಈಗ ಜೇನುತುಪ್ಪ
ಸರ್, ಎರಡು ತಿಂಗಳಿಗೆ ಒಂದು ಸರಿನ ಎರಡು ಎರಡು ಕೆ ಜಿ ಸಿಗುತ್ತೆ ಸರ್.
ಸಿಗ್ತಾ ಇದೆ ಟೋಟಲ್?
ನಾವು ಆರುನೂರು ರೂಪಾಯಿ ನಂಗೆ ಕೆ ಜಿ ಕೊಡ್ತಾಯಿದ್ದೀವಿ ಸರ್.
ಇದೆಯಾ?
ಹಾಂ, ಇದೆ ಸರ್, ಇದೆ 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 ತುಪ್ಪ ಇದೆ, ತುಪ್ಪ ಇದೆ.
ಬೇಕು ಅಂತ ಇದ್ರೆ ಆಗಲಿ.
ಅದು ಲೀಚಿನೇ ಸರ್, ಸುಮಾರು ಗಿಡ ಐತಿ ಲೀಚಿ ತೋಟದಲ್ಲಿ, ಒಂದು ಇಪ್ಪತ್ತು ಮೂವತ್ತು ಗಿಡ ಐತ್ರಿ.
ಹಾಂ, ಓಕೆ.
ಇದು ಜಮ್ನೇಳೆ.
ಸರ್, ಮನೆಗೆ ರೇಷನ್ಗೆ ಗದ್ದೆ ಗದ್ದೆ ಗಿದ್ದೆ ಇದೆ.
ಇಲ್ಲ ಸರ್, ನಾವು ರಾಗಿ ಬೆಳೆಯೋಕ್ಕೆ ಜಾಗ ಇದೆ ಸರ್, ರಾಗಿ ರೈಸ್ ಅಂತೂ ಕೊಂಡ್ಕೊಂಡು ತಿಂತೀವಿ. ಈಗ ಭಾರಿ ಕಷ್ಟ ಸರ್, ಆಳಿ ಆಳಿ ಇಟ್ಕೊಂಡು ಮಾಡೋಕ್ಕಾಗಲ್ಲ.
ಆಳಿಕೊಂಡು ಮಾಡೋಕ್ಕಾಗ್ತಾ ಇಲ್ಲ. ಮುಂದೆ ಮುಂದೆ ಭತ್ತ ರಾಗಿ ಏನು ರೇಟ್ ಆಗುತ್ತೆ ಗೊತ್ತಿಲ್ಲ.
ಹೌದು ಹೌದು ಹೌದು. ಇದು green water apple
Okay,
ಇದೆಲ್ಲ ಪೂರ್ತಿ ಮೂಸುಂಬೆ ಸರ್.
ಹಾಂ,
ಮೂಸುಂಬೆ ಮೂಸುಂಬೆ
ಪ್ಯಾಷನ್ ಫ್ರೂಟಾ ಎಲ್ಲಿ ಬೈದವು?
ಹಾಗೆ ಸರ್. ನೆಲದ ಫುಲ್ಲು ತೋಟ ತುಂಬವೇ ಸರ್.
<laughs>
ಮಲ್ಬರ್ ಚೆಸ್ಟ್ನಟ್ ಅಂತ, ಮಲ್ಬರ್ ಚೆಸ್ಟ್ನಟ್ಟು ಸೇಮು ಪಿಸ್ತಾ ಟೈಪು.
ಹಾಂ, ಓಕೆ. ಹಾಂ
ಇದು ಇಷ್ಟಿಡಪ್ಪ ಕಾಯಿ ಬರುತ್ತೆ ಸರ್.
ಹಾಂ,
ಅದು ಓಪನ್ ಆಗಿ ಬಿದ್ದಾಗ ಅದನ್ನು ಬೀಜನ ನಾವು ಉಪಯೋಗಿಸ್ಕೊಂತೀವಿ. ಮಲ್ಬರ್ ಮಲ್ಬರ್ ಚೆಸ್ಟ್ನಟ್ ಅಂತ.
ಅದೇ ಓಪನ್ ಆಗಬೇಕಾಗಿರುತ್ತೆ.
ಹೌದು ಸರ್, ಹೌದು. ಹ್ಞೂ, ಎಗ್ ಫ್ರೂಟ್ಸ್ ತೋರಿಸ್ತೀವಿ ಮನೆ, ನೀವು ಒಂದು ಫೋಟೋ ಎತ್ಕೊಳ್ಳಿ, ಇಲ್ಲಿದೆ.
ಇದು ಎಗ್ ಫ್ರೂಟ್ ತಾನೆ?
ಹಾಂ ಹಾಂ
ಓಕೆ. ಮಿಲ್ಕ್ ಫ್ರೂಟ್ ಇಲ್ವಾ ಸರ್?
ಸರ್, ಐತೆ ಐತೆ.
ಮಿಲ್ಕ್ ಫ್ರೂಟು
ಒಂದು ಕಾಯಿ ಕಂಡು
ಏನು ಸರ್ ವಾಟರ್ ಆಪಲ್ ಇಷ್ಟೊಂದಿದೆ?
ಇದು ಏ ತೋಟ ತುಂಬ ಐತೆ ಸರ್. ಸರ್ ಅದು ತುಂಬ ರೇಟ್ ಇದೆ ಏನು ಸರ್.
ಹಾಂ, ಬಟ್ ಇದರಲ್ಲಿದೆ ಸರ್, ಮಾಲುಗಳಲ್ಲಿ ಇದ್ರಲ್ಲಿ ಸಿಗ್ತಾ ಇದೆ. ಲೋಕಲಲ್ಲಿ ಇನ್ನೂ ಯಾರು ಅಂತ ಇದು ಮಾಡ್ತಾ ಇಲ್ಲ.
ಇದು ಐರನ್ ಕಂಟೆಸ್ಟ್ ಇರುತ್ತಂತೆ, ತುಂಬ ಬೇಡಿಕೆ ಬಂದ್ಬಿಟ್ಟೈತ್ರಿ
ಹಾಂ ಸರ್, ಇಲ್ಲಿ ಪ್ಯಾಷನ್ ಫ್ರೂಟು ಇಷ್ಟೊಂದು ಉದುರಿದೆಯಲ್ಲ, ಅಲ್ಲಲ್ಲಿ ಎಲ್ಲಿದೆ?
ನೋಡಿ. ಅಲ್ಲಿಂದ ಬಂದು ಆ ಈ ಗಿಡದಲ್ಲೇ ಐತೆ ಸರ್, ಇಲ್ಲಿ
ಅಂದರೆ ಮೇಲೇನೆ ಬಂದಿದೆ ಅದು.
ಮೇಲೆ ಬಂದಿದೆ.
ಓಕೆ, ಬಳ್ಳಿನೇ ಅದು
ಬಳ್ಳಿ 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 ಅಲ್ಲಿಂದ ಬಂದ್ಬಿಟ್ಟಿದೆ ಸರ್, ಸೀದಾ ಅಲ್ಲಿ ಬಂದ್ಬಿಟ್ಟಿದೆ.
ನೋಡಿ. ಎಲ್ಲಿ ಅಲ್ಲೊಂದು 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 ಒಂದು ತೋಟ ತುಂಬ ಕಾಣಿಸ್ತಲ್ಲ.
ಅದೇ ಅದೇ. ಹಾಂ
ಅದೇ ಗಿಡ ನೋಡಿದ್ರೆ ಎಲ್ಲ.
ನೋಡಿ ಅಮ್ಮ, ಇದು ಗಿಡ ನೋಡಿ ಅಲ್ಲೈತಿ. ಇಲ್ಲಿಂದ ನೋಡಿ ಹೋಗಿ ತೆಂಗಲ್ಲಾಸಿ ಈ ಮರದಲ್ಲಿ ಐತೆ ನೋಡಿ ನಿಮ್ಮ ತಲೆ ಮೇಲೆ.
ಓಹೋ, ತೆಂಗಿಂದ ತೆಂಗಿಗೆ ಸ್ಪ್ರೆಡ್ ಆಗಿದೆ ಅದು ಪ್ಯಾಷನ್ ಫ್ರೂಟ್ದು.
ಹೌದು ಹೌದು ಹೌದು. ಪ್ಯಾಷನ್ ಫ್ರೂಟ್ಸ್ ಅಪ್ಪ, ಜ್ಯೂಸ್ಗೆ ಹೋಗುತ್ತೆ.
ನೋಡಿ ಇಲ್ಲಿ ತಗೊಳಲ್ಲ ಇವು. ಹ್ಞೂ, ತಾಳೆ ಆಯ್ಕೊಳ್ಳಿ.
ಐರನ್ ಕಂಟೆಸ್ಟ್ ಇರುತ್ತೆ, ತುಂಬ ಬೇಡಿಕೆ ಬಂದಿದೆಯಮ್ಮ ಅದಕ್ಕೆ.
ಹೌದು ಹೌದು ಹೌದು.
ಕಾಯಿ ಕಾಣ್ತಾ ಇಲ್ಲ.
ಹಾಂ,
Egg fruits egg fruits sir.
okay, ಇದು ಇಲ್ಲ ಅನಿಸುತ್ತೆ ಕಾಯಿ.
ಹ್ಞೂ, ಖಾಲಿಯಾಗಿದೆ.
ಓಕೆ, ಈಗ ಇದು ಪ್ಯಾಷನ್ ಫ್ರೂಟ್ ಹೆಂಗ ಅನಿಸ್ತಾ ಇದೆ ಅಂದ್ರೆ ಯಾರೋ ತಂದು ಬಿಸಾಕೊಂಡು ಹೋಗೋದು ಅನ್ನೋ ಅನ್ಸುತ್ತೆ. ಎಲ್ಲಿ ಹುಡುಕಿದ್ರು ಇಲ್ಲಿ ಸಿಗಲ್ಲ ಅದು.
ಹೌದು ಹೌದು ಹೌದು.
ಅಲ್ಲಿ ನೋಡಿ ಮೇಲೇನೆ ಬಂದಿದೆ ಬಳ್ಳಿ.
ಹ್ಞೂ, ಮೊನ್ನೆ ಮೊನ್ನೆ ಖಾಲಿ ಆಗ್ಬಿಟ್ಟವ್ರಿ.
ಹಾಂ ಹಾಂ, ಪೂರ್ತಿ ಖಾಲಿ.
ಇದೆ ರೋಸ್ ಆಪಲ್ ಸರ್, ಪನ್ನೇರಳೆ ಪನ್ನೇರಳೆ.
ಹಾಂ,
ಹಾಂ, ಇಲ್ಲಿ ಬನ್ನಿ ಸರ್, ತಗೊಳ್ಳಿ.
Okay, correct. ಹಾಂ, ಇನ್ನೂ ಒಂದಿದೆ ಹೇಳೋದು, ಇನ್ನು ಸ್ವಲ್ಪ ದಿನ ಇರಬೇಕು, ಇನ್ನೂ ಇರಬೇಕು.
ಹಾಂ, ಇನ್ನೊಂದು ವಾರ ಇರಬೇಕು.
ಹೌದು, ರೋಸಪ್ಪಲು ದಪ್ಪ ಬರುತ್ತೆ, ಇನ್ನೂ ಸ್ವಲ್ಪ ದಿನ ಇರಬೇಕು.
ಇದು ಇನ್ನಿಷ್ಟು ದಪ್ಪ ಬರುತ್ತೆ, ನಿಂಬೆಹಣ್ಣಿನ ಕಲರ್ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಸರ್.
ಹೌದು
ಒಂಚೂರು ಚೂರು ತೆಗೆದು ನೋಡಿ ಎಷ್ಟು ಫ್ಲೇವರ್ ಇರುತ್ತೆ ಅಂತ.
ಹೌದು.
ಇದಕ್ಕೇನು ಅಂದರೆ ಬಾಹುಲಿ ಕಾಟ ಸರ್.
ಹಾಂ, ಹೌದು,
ಇದು ಫ್ಲೇವರ್ ಜಾಸ್ತಿನಲ್ವಾ, ರಾತ್ರಿ ಬಾಹುಲಿ,
ಬಾವಲಿ ಕಾಟ ಜಾಸ್ತಿ ಇರುತ್ತೆ ಇದಕ್ಕೆ.
ಹಾಂ, ಹಂಗಾಗಿ ಕವರ್ ಮಾಡ್ತಾಯಿದ್ದೀವಿ ಸರ್ ಎಲ್ಲ.
ಇದು ತುಂಬ ಹಳೆ ಮರ ಅನ್ಸುತ್ತಲ್ಲ.
ಹ್ಞೂ, ಹಳೆ ಮರ. ಇದೊಂದು ಇಪ್ಪತ್ತು ಗಿಡ ಇದೆ ಸರ್ ತೋಟ ತುಂಬ.
ಹಾಂ ಹಾಂ,
ಮಾವಲ್ಲಿ ಒಂದು ಇಪ್ಪತ್ತು ಜಾತಿ ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಏನು ಸರ್, ಎಲ್ಲ ಜಾತಿ ಒಂದು ಇಪ್ಪತ್ತು ಜಾತಿ ಮಾವಿನ ಗಿಡ ಹಿಂದೆ ಮಲ್ಟಿಪರ್ಪಸ್ ಇಂಟರ್ ಕ್ರಾಪ್ ಆಗಿ ಮಾಡ್ಕೊಂಡಿದ್ದೀವಿ.
ಇಂಥ ಕ್ರಾಪು.
ಇದೆಲ್ಲ ಕಾಫಿ ಸರ್.
ಹಾಂ, ಇಲ್ಲಿ ಗ್ರಾಫ್ಟ್ ಮಾಡಿರೋದಲ್ವ?
ಹಿಂಗೆ ಕೆಳಗೆ ಹೋಗ್ಬರ್ರಿ. ಹ್ಞೂ, ಗ್ರಾಫ್ಟಿಂಗ್ ಸರ್, ಗ್ರಾಫ್ಟ್.
ಓಕೆ, ಕವರ್ ಕಟ್ಟಿರೋದು.
ಹ್ಞೂ
ಹೊಸ್ದಾಗಿ ಆ್ಯಡ್ ಮಾಡಿರೋದ.
ಹಾಂ
ಸರ್, ಇಲ್ಲಿ ಒಂದು ಸ್ವಲ್ಪ ನಿಧಾನಕ್ಕೆ ಬನ್ನಿ, ಜಾರುತ್ತೆ.
ಹಾಂ ಇಲ್ಲ ಸರ್, ಜೀವಾಮೃತ ಮಾಡೋದಿಲ್ಲ.
ಜೀವಾಮೃತ ನಾಟಿ ಹಸುಗಳು ಇಟ್ಕೊಂಡು ಜೀವಾಮೃತ ಇದೆ, ಅಲ್ಲಿ ಇದೆ, ಲೋಡ್ ಮಾಡಿಸಿರೋದು ಹೊರ್ತಾನೆ ಸರ್.
ಓಕೆ. ಹಾಂ, ಎಷ್ಟು ದಿನಕ್ಕೆ ಒನ್ ಟೈಮ್ ಕೊಡ್ತಾಯಿದ್ದಾರೆ ಸರ್ ಜೀವಾಮೃತ?
ನಾವು ತಿಂಗಳಿಗೆ ಒಂದು ಬಾರಿ ಜೀವಾಮೃತ ಅಂದರೆ ವಯಸ್ಸಿಗೆ ತಕ್ಕನಾಗಿ ದೊಡ್ಡ ಗಿಡಗಳಿಗೆ ಎರಡು ಲೀಟ್ರು, ಚಿಕ್ಕ ಚಿಕ್ಕ ಗಿಡಕ್ಕೆ ಒಂದು ಲೀಟ್ರು, ಅದಕ್ಕಿಂತ ಚಿಕ್ಕ ಗಿಡಕ್ಕೆ ಒಂದು ಅರ್ಧ ಲೀಟ್ರು ಗೊಬ್ಬರವಾಗಿ ಜೀವಾಮೃತ ಯೂಸ್ ಮಾಡ್ತಿದ್ದೀವಿ.
ಒನ್ ಟೈಮು ಎಲ್ಲ ಇದಕ್ಕೂ. ಹಾಂ, ಓಕೆ ಸರ್, ಇದು ಯಾವ್ದು ಬಾಳೆ? ನೇ ಈ ಕಲ ಇದು ಬರುತ್ತಲ್ಲ.
ನೇಂದ್ರ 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 ರೆಡ್ ಬರುತ್ತಲ್ಲ ಸರ್, ನೇಂದ್ರ ಬಾಳೆ ಒಂದು ಅದೊಂದು ಇಪ್ಪತ್ತು ಜಾತಿ ಇದೆ ಸರ್ ಬಾಳೆ.
ಓಕೆ, ಬಾಳೆಯಲ್ಲೂ ಒಂದು ಇಪ್ಪತ್ತು ಜಾತಿ ಇದೆ.
ಹ್ಞೂ, ಎಳೀದೇನೆ ಕಿತ್ತು ಕಿತ್ತು ಕಿತ್ತೆಲ್ಲ ಓಪನ್ ಮಾಡೋದು ಏನೋ ಒಂಥರ ಖುಷಿ. ಆಮೇಲೆ ಜಾಕ ಇದೆಯಲ್ಲ ಸರ್, ಕಿತ್ತು ಕಿತ್ತು ಎಲ್ಲ ಎಸ್ಬಿಟ್ರೆ ಸುಮಾರು ಗಿಡ ಹಾಳು ಮಾಡಾಕ್ಬಿಟ್ರೆ, ಕಾಯಿ ಕಾಯಿ ಕಿತ್ತಾಕ್ಬಿಟ್ರೆ.
ಹ್ಞೂ ಹ್ಞೂ
ಶ್ರೀದೇವಿ ಸ್ಟೂಡೆಂಟ್ಸ್ ಬಂದರು ಎರಡು ಬಸ್ಸಲ್ಲಿ,
ಕಾಲೇಜ್ ಸ್ಟೂಡೆಂಟ್ಸು ಅವಾಗ ಗೊತ್ತಿರಲ್ಲ ಮೊದಲೇ.
ಕೋತಿ ಅಂತ ಏನು ಮಾಡ್ತೀರಿ. ಇದೆಲ್ಲ ಕಾಫಿ ಸರ್.
ಓಕೆ,
ಇದು ಹನುಮ ಫಲ, ಇರಿಗೇಟೆಡ್ಡು ಸೀಬೆ ಸರ್.
ಇದು ವೆರಿಗೇಟೆಡ್ ಸೀಬೆ, ಕರೆಕ್ಟು.
ಎಲೆ ಹೆಂಗಿರುತ್ತೆ ಹಂಗೆ ಬರುತ್ತೆ ಸರ್.
ಕಾಯಿ ಹೆಂಗೆ ಇರುತ್ತೆ?
ಹೌದೌದು.
ಓಕೆ
ಇದು ಬಂದು ಹನುಮ ಫಲ ಸರ್.
ಸರ್, ಇವತ್ತೇ ನೋಡ್ತಾ ಇರೋದು ಈ.
ರಾಮ, ಲಕ್ಷ್ಮಣ, ಹನುಮ, ಸೀತಾ ಪ್ರತಿಯೊಂದು ಇದೆ ಸರ್.
ಹೌದು, ಹನುಮ.
ಹ್ಞೂ, ಹನುಮ ಫಲ.
ಈ ಹನುಮ ಫಲ, ರಾಮ್ ಫಲ, ಸೀತಾಫಲ ಸ್ವೀಟು.
ಹಾಂ ಹಾಂ, ಸ್ವಲ್ಪ ಹುಳಿ ಇರುತ್ತೆ, ಬಟ್ ಅದರಲ್ಲಿರೋಂಥ ಆರೋಗ್ಯದ ವಿಟಮಿನ್ಸ್ ವಿಟಮಿನ್ಸ್ ಇವತ್ತು ಶುಗರ್ ಕಾಯಿಲೆಗೆ ಅದು ಮೆಡಿಷನ್ ರಾಮಬಾಣ ಆಗಿದೆ.
ಈ ಲಕ್ಷ್ಮಣ ಫಲ ಹುಳಿ. ಆಯುರ್, ಹೌದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದು. ಕ್ಯಾನ್ಸರ್ಗೂ.
ಅದ್ರ ಎಲೆ ಕೂಡ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ ಸರ್. ಅಂತ ಒಂದು ಇಪ್ಪತ್ತು ಗಿಡ ಇದೆ ಸರ್ ತೋಟದಲ್ಲಿ.
ಹೌದು,
ಇದು ಎಲ್ಲ ರಾಮಫಲನೇ ಸರ್.
ರಾಮ್ ಫಲ.
ರಾಮಫಲ ಅಂದರೆ ಡಿಫ್ರೆಂಟ್ ಆಫ್ ವೆರೈಟಿ.
ಹಾಂ,
ಅಲ್ಲಿ ನೋಡಿ ಸರ್, ಕಾಯಲ್ಲಿ ಕಾಣ್ತಾ ಇದ್ದೀವಿ.
ಇದು ಹನುಮ ಫಲ ತಾನೆ?
ಇಲ್ಲ ರಾಮ ಅಲ್ಲ, ಲಕ್ಷ್ಮಣ, ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ.
ಇದು ಯಾವುದೋ ಒಂದು ವೆರೈಟಿ, ಬೇರೆ ಜಾತಿ ತರಿಸಿದ್ವಿ ಸರ್ ಅದನ್ನು.
ಹಾಂ, ಹ್ಞೂ, ಇದೆ. ಅದೇನು ಅದೊಂದು ಸ್ವೀಟ್ ಅಂತ ಇದ್ದಿದ್ದಿದ್ರೆ ಒಂದು ಕಾಯಿ ಇರ್ತಿರ್ಲಿಲ್ಲ, ಇಲ್ಲೆಲ್ಲ ಖಾಲಿ ಆಗಿರೋ.
ಹಾಂ,
ಬಟ್ ಇದು ಈ ಕ್ಯಾನ್ಸರ್ ಪೇಷಂಟ್ಸು ತುಂಬ ಕೇಳ್ತಾರೆ ಇದನ್ನು.
ಇಲ್ಲ ಸರ್, ಅದು ಜ್ಯೂ ಎಲೆ ಕೂಡ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತೆ, ಮೆಡಿಷನ್ ಆಗಿಬಿಟ್ಟಿದೆ ಈಗ.
ಹೌದು ಸರ್, ಅದೇ ಕ್ಯಾನ್ಸರ್ ಇವ್ರಿಗೆ ಅದು. ಹೌದು, ತುಂಬ ಜನ ಅದನ್ನೇ ಇವಾಗ ಡಿಮ್ಯಾಂಡು ಇರೋದೀಗ.
ಇದು ಅದೇ ಇದು ಸರ್, ಲಾ ಸ butter Fruit, butter fruits.
butter fruit. Okay,
ಈಗ ಸರ್ ತಂತಿರೋದು
ಹಾಂ, ಇದು ಇದು ಒಂದು ಜಾತಿ ಬಾಳೆ ಸರ್. ನೋಡಿ ಎಷ್ಟು ಉದ್ದ ಇದೆ, ಇನ್ನು ಎಳೆಯದು ಅದು ಬಲಿಯುವಷ್ಟೊತ್ತಿಗೆ ಇಷ್ಟು ದಪ್ಪ ಗೊನೆ ಆಗ್ಬಿಡ್ತೈತೆ
ಹೌದು.
ಸರ್.
ಫೈವ್ ಸಿಕ್ಸ್ ಇಯರ್ಸು ಕಿವಿಗಳು ಮುಚ್ಕೋಬೇಕು.
ಅಯ್ಯೋ ಏನು ಮಾಡೋಣ್ರಿ.
ಮಾತು
ಸರ್ ಇದು ಲೀಚಿ.
ಹೌದು.
ಇದು ಒಂದು ಲಕ್ಷ್ಮಣ ಫಲ ಅಂತ
ಹಾಂ,
ನೋಡಿ ಸರ್, ಅಲ್ಲಿ ಕೆಳಗಡೆ ಇದೆ. ಅಂದರೆ ಇದೊಂದು ಜಾತಿ
ಓಕೆ. ಅಂದರೆ ಇದು ಚೇಂಜಸ್ ಇದೆ.
ಸರ್. ಇದು ರೋಲಿನಿಯಾ ಅಂತ.
ರೋಲಿನಿಯಾ.
ಹ್ಞೂ ಏ ಸಾರಿ, ಸ್ಯಾಂಟೋಲ್ ಅಂತ ಫ್ರೂಟ್ಸು.
ಓಕೆ. ಹಾಂ, ಸ್ಯಾಂತೋಲ.
ಸ್ಯಾಂಟೋಲ್, ರೋಲಿನಿಯಾ ಅಲ್ಲಿದೆ
ಓಕೆ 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 ಓಕೆ. ಹಾಂ,
ನೋಡಿ ಸರ್. ಇದನ್ನು ಫ್ರೂಟ್ ಸರ್.
ಹೌದು,
ಲಕ್ಷ್ಮಣ ಫಲದಂಗೆ ಇದು ಒಂದು ವೆರೈಟಿ.
ಬೇರೆ ಫ್ರೂಟು ಲಕ್ಷ್ಮಣ್ ಫಲ ಅಲ್ಲ.
ಲಕ್ಷ್ಮಣ ಫಲ ಅಲ್ಲ, ಇದೇ ಒಂದು ವೆರೈಟಿ.
ಓಕೆ.
ಸೇಮ್ ಸೇಮ್ ಅಂದರೆ ಮುಳ್ಳು ಸಣ್ಣ ಸಣ್ಣದ ಬಂದಿದೆ.
ಹಾಂ,
ಇದು ಲೀಚಿ
ಹೌದು. ಇದು ಎಲ್ಲ ಯಾವ ಸೀಸನ್ನಲ್ಲಿ ನಿಮ್ಮ ತೋಟ ತುಂಬ ಹಣ್ಣಿರುತ್ತೆ?
ಸರ್. ಈ ಈ ಈಗ ಇನ್ನು ಜನವರಿ ಮೇಲ್ಪಟ್ಟೆ ಎಲ್ಲ ಫ್ಲವರಿಂಗ್, ಈಗೆಲ್ಲ ಫ್ಲವರ್ ಆಗ್ತಾಯಿತ್ತು.
ಜನವರಿ ಮೇಲೆ ಎಲ್ಲ ಫ್ಲವರಿಂಗ್ ಅಂತ.
ಹೌದು, ಅದು ಯಾವಾಗಲೂ ಬಿಡಲ್ವಲ್ಲ ಸರ್.
ಓಕೆ. ಹಾಂ ಹಾಂ
ಇದು ನೋಡಿ, ಇದೊಂದು ಸೀಬೆ ಎಂತದ ಇದು
ಸರ್, ಇದು ಮೇಮಿನೋ ಅದ್ಯಾವುದೋ ಇನ್ನೊಂದು ಇದು ಇದೇ ಥರನೇ ಬರುತ್ತೆ ತಾನೇ ಅದು?
ಸರ್. ಇದು ಹೇಳೋಕ್ಕೆ ಬರ್ತಾಯಿಲ್ಲ. ಹೊಡ್ಕೊಳ್ಳಿ ಫೋಟೋ ಅಲ್ಲೂ ಹೇಳಿಸ್ತೀನಿ ನಮ್ಮ ಮಗನ ಕೈಲಿ.
ಓಕೆ. ಇಷ್ಟೊಂದು ವೆರೈಟಿಗಳಿದ್ದಾಗ ಎಲ್ಲ ಕನ್ಫ್ಯೂಸ್ ಆಗಿ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ನನ್ನ ನನ್ನ ಮಗನಿಗೆ ಸರ್ ಹಂಡ್ರೆಡ್ ಪರ್ಸೆಂಟು ಫುಲ್ಲು ಸರ್.
ಹಾಂ, ಅವ್ರಿಗೆ ಗೊತ್ತಿರುತ್ತೆ.
ಇದು ಲೂವಿ ಲೂವಿ ಅಂತ, ಲೂವಿ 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 ಅಂತ.
ಹಾಂ, ಓಕೆ ಓಕೆ, ಕರೆಕ್ಟ್ ತಗೊಬಿಡ್ತೀನಿ.
ಇದು ಜ್ಯೂಸ್ಗೆ, ಉಪ್ಪಿನಕಾಯಿಗೆ ಪ್ರತಿಯೊಂದಕ್ಕೂ ಹೋಗಿ ಸರ್.
ಹಾಂ,
ಲೂವಿ ಲೂವಿ ಅಂತ ಜ್ಯೂಸ್ಗೆ ಜಾಸ್ತಿ ಸರ್ ಇದು.
ಓಕೆ, ಒಂದೇ ಒಂದು ನಿಮಿಷ.
ಫ್ಲವರ್ ವಾಟರ್ ಆಪಲ್ ಥರ ಕಾಣ್ತಾ ಇದೆ.
Malayan apple
Malayan apple flowering ಹಾಕಿರೋದು.
ಅದೇನಮ್ಮ, ಸ್ವಲ್ಪ ಹುಳಿ ಇರುತ್ತೆ ಅಷ್ಟೇ.
ಹಾಂ,
ಅಂದರೆ ಕಂಟೆಸ್ಟ್ ಇರುತ್ತೆ ಅದರಲ್ಲಿ. ಜನಗಳು ಹುಳಿ ಲೈಕ್ ಮಾಡಲ್ಲ. ಅದರಲ್ಲಿರುವಷ್ಟು
ಹಾಕು.
ಸ್ಯಾಂಟೋಲ ಸ್ಯಾಂಟೋಲ ಇದು ಒಂದು ಫ್ರೂಟ್ಸು ಸರ್, ಸ್ಯಾಂಟೋಲ್ ಅಂತ.
ಓಕೆ, ಸಂತೋಲ ಇದು.
ಹ್ಞೂ ಇದು ಹೆಸರು ಗೊತ್ತಿಲ್ಲ ಸರ್, ಅದೇ ಹೇಳ್ತೀನಿ ಒಂದು ಇನ್ನೂರು ಜಾತಿ ಐತೆ ಅಂತ. ಇದು ವೈಟ್ ಸಪೋಟ ಸರ್.
ಹಾಂ, ಇದು ನಾನು ಹಾಕ್ಸಿದ್ದೀನಿ ಸರ್ ಈಗ ಒಂದೇ ಒಂದು ಹಾಕ್ಸಿದ್ದೀನಿ.
ಬ್ಲ್ಯಾಕ್ ನೋಡಿದ್ರಲ್ಲ, ಬ್ಲ್ಯಾಕು ರೆಡ್ಡು ಎಲ್ಲ ಇದೆ.
ಹೌದು, ರೆಡ್ಡು ವೈಟು white sapota.
ಇದು white sapota sir, white white white
Okay.
sir. ಇದು ರೋಲಿನಿಯನ್.
ಹಾಂ, ರೊಲಿನಿಯಾ ಕರೆಕ್ಟು.
ಹಾಂ
ಇದು ಫುಲ್ಲು ಎಲ್ಲೋ ಇಶ್ ಬರುತ್ತೆ.
ಹಾಂ ಹೇಳಿ ಸರ್.
ಕರೆಕ್ಟ್, ಇಲ್ಲಿದೆ.
ಹಾಂ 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 ಹೇಳಿ ಸರ್.
ಹಾಂ, ಇಲ್ಲಿದೆ.
ರೊಲಿನಿಯಾ.
ಓಕೆ.
ಅದು ಅಣ್ಣ ಸರ್, ಅದು
ಹಾಂ, ಹಣ್ಣಾಗ್ತಾ ಇದೆ,
ಹಾಂ, ಹಣ್ಣು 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 ಆಗ್ತಾ ಇದೆಯಲ್ಲ, ಹಣ್ಣೆ.
ಮುರ್ಕಣೆ ಬಿಟ್ಬಿಡುತ್ತೆ ಸರ್. ಹ್ಞೂ ಸೇಮ್ ಬೆಟ್ಟೆಳಸಿನ ಟೈಪೇನೆ.
ಹೌದು, ಇಲ್ಲಿದೆಯಲ್ಲ
ಹಾಂ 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 ತಡಿ ತಡಿ.
ಸರ್ ನೋಡೋದು.
ಇದು ಇದು ತಗೊಳ್ಳಿ, ಇಲ್ಲಿದೆ ಬನ್ನಿ, ಇಲ್ಲಿದೆ ರೋಲಿನಿಯಾ. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಹಾಂ, ಫೋಟೋ ಹೊಡ್ಕೊಳ್ಳಿ.
ರುಲೀನಿಯಾ ಅಂತ ಫ್ರೂಟ್ಸ್ ಅಮ್ಮ.
ಹಾಂ ಕೇಳಿ.
ಇಲ್ಲಿ ಬಿಡಿ ಕಿಚನ್ ಸ್ವೀಟ್ ರೀ.
ಸ್ವೀಟು ಗುರುಗಳು ಯಾವ್ದು ಭಾಳ? ಹಾಂ, ನಮ್ಮ ಮರ ಬೆಳ್ಕೊಂಡಂಗೆ ಐತಲ್ಲ,
ಹೆಸರು ಗೊತ್ತಿಲ್ಲ ಸರ್. ಎಂಬತ್ತು ಕೆ ಜಿ ಬರ್ತೈತೆ ಸರ್.
ಅದೇ ಮರ ಬೆಳ್ಕೊಂಡಂಗೆ ಬೆಳ್ಕೊಂಡೈತೆ.
ಎಂಬತ್ತು ಕೆ ಜಿ ಒಂದು ಗೊನೆ ಬಂತಷ್ಟೇ ಸರ್.
ಎಂಬತ್ತು. ಹಾಂ
ತೂಕ ಮಾಡಿದ್ವಿ, ಎಂಬತ್ತು ಕೆ ಜಿ ಬಂತು. ಈಗ
ಬರುತ್ತೆ. ಇನ್ನು ಮರನೇ ಈ ಬಾರಿ ಇದು ಗಿಡನೇ ಈ ಪಾರ್ಟಿ ಬೆಳೀತೈತೆ ಅಂತ ಹೇಳಿದ್ರೆ.
ಕ ಈಗ ಸರ್ ಒಂದೇ ಒಂದು ಒಂದು ಬಂದಿದೆ ಅಷ್ಟೇ.
ಹಾಂ
ಈಗ ಇದು ಒಂದೇ ಒಂದು ಕಟ್ ಮಾಡಿದ್ದೀವಿ.
ಓಕೆ.
ಈಗ ತಿರ್ಗಾ ನೆಕ್ಸ್ಟು ಇದು ಒಂದು ಕ್ವಿಂಟಲ್ ಬಂದರೂ ಬರ್ಬೋದು. ಈ ಇದು ಬಂದು ಸುಮಾರಾಗಿತ್ತಲ್ಲ ಸರ್, ಎಂಬತ್ತು ಕೆ ಜಿ ಇದು ಒಂದು ಕ್ವಿಂಟಲ್ ಬರುತ್ತೆ.
ಓಹೋ. ಹಾಂ, ಅಂದರೆ ಇದು ಏನು ಪಚ್ಚಬಾಳೆ ಟೈಪಾ ಇಲ್ಲ ರಸಬಾಳೆ?
ರಸಬಾಳೆ ಸರ್. ನೋಡಿ ಸರ್, ನಾವು ಒಂದು ಚೂರು ಏನಾರ ನೋಡಿ, ಯಾವ ದನಿಂಗ್ ಗೊಬ್ಬರ ಎಲ್ಲ ಕೊಟ್ಟು ನೋಡಿ, ಏನೇನು ಇಲ್ಲ.
ಹೌದು. ಏನು ಓಕೆ.
ಕಾಲಿನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬೋಗು. ಅದು ಬಡ್ಡಿರೋದು ನೋಡಿ ಸರ್ ಬಾಳೆ.
ಅದೇ ನಾನು ಈ ವೆರೈಟಿ ಅಂತ ಈಗ ಈಗ ನಿಮ್ಮ ತೋಟ ನೋಡೋ ತನಕ ಏನು ಅನ್ನಿಸ್ತು ಅಂತ ಹೇಳಿದ್ರೆ, ನಾವು ತಿಳ್ಕೊಂಡಿರೋ ಹಣ್ಣಿನವಾಗಲಿ ಏನೋ ಒಂದು ಏನಿಲ್ಲ ಅಂದ್ರೆ ಏನಕ್ಕೆ ಏನೂ ಇಲ್ಲ, ಎಲ್ಲ ಒಂದು ಹತ್ತರಿಂದ ಹನ್ನೆರಡು ವೆರೈಟಿ.
ಹ್ಞೂ ಅಲ್ವರಾ? ನನ್ನ ನಮ್ಮಲ್ಲಿ ಹಂಗಾಗಿಲ್ಲ ಸರ್. ನನ್ನ ನನ್ನ ತುಮಕೂರು ಡಿಸ್ಟಿಕ್ ಇಲ್ಲಿ ನಾನು ಹೇಳ್ಕೊಳ್ತೀನಿ ಅಂತಲ್ಲ ಸರ್, ಇಷ್ಟೊಂದು ಗಿಡ ಬೆಳೆಸಿದಂಥ ಪ್ಲೇಸ್ ನಾನೇ ನೋಡಿಲ್ಲ. ಏನು ಸರ್, ಬೆಳೆದಿದ್ರೆ ಸಪೋಟ ಬೆಳೆದ್ರೆ, ಕಿತ್ತಲೆ ಬೆಳೆದ್ರೆ, ಏನೋ ಒಂದು ಹತ್ತು ಜಾತಿ ಇಪ್ಪತ್ತು ಜಾತಿ, ನನ್ನಷ್ಟು ಜಾತಿ ಗಿಡಗಳನ್ನು ನಮ್ಮ ತುಮಕೂರು ಡಿಸ್ಟಿಕ್ನಲ್ಲಿ ನಾನೆಲ್ಲೂ ಬೆಳೆದದ್ದು ನೋಡಿಲ್ಲ ಸರ್.
ಹಾಂ ಓಕೆ.
ನೋಡಿ ಸರ್, ಅದೊಂದು ಬದನೆ ಏನು ಸರ್?
ಎಲೆ ಏನು ಸರ್ ಇಷ್ಟಾಗಲ್ಲ ಇದು?
ಹ್ಞೂ, ಬದನೆಕಾಯಿ ಅದೊಂದು ಜಾತಿ ಏನು ಸರ್.
Okay correct.
ಸಾಂಬಾರ್ಗೆ ಹೋಗೋದು.
ಒಂದು ಮನೆಗೆ ತರಕಾರಿ ಎಲ್ಲ ಇದೆ.
ತರಕಾರಿ ಕೆಲವೆಲ್ಲ ನಾವು ಬೆಳ್ಕೊಂತೀವಿ ಸರ್. ಹ್ಞೂ
ಅಡಿಕೆ ಗಿಡನೂ ಮಾಡಿದ್ದೀರಾ?
ಹ್ಞೂ ಸರ್, ಅಡಿಕೆ, ತೆಂಗು.
ಇದು ತುಮಕೂರು ಶಾಪ್ ಇದೆ ಸರ್, ಒಂದು ಶಾಪ್ ಇದೆಯಾ?
ಓಕೆ.
ಹ್ಞೂ ಇಲ್ಲ ಸರ್, ಅದೇ ವಾರಕ್ಕೆ ಎರಡು ದಿವಸ ನಡೀತೆ. ಇದು ಮ್ಯಾಂಗೋ ಅಷ್ಟೇ.
ಮ್ಯಾಂಗೋ ಬ್ರೆಡ್ ಫ್ರೂಟು.
ಅದು ಬಂದು ಸರ್ ಇದು ಬೆಡ್ ಫ್ರೂಟ್ಸು. ಅರೆ ಸರ್, ಕಾಯಿ ಬಿಟ್ಟಿದೆ ಬನ್ನಿ.
ಹ್ಞೂ, ಇದೆ ಎರಡು ಮರ ಇದೆಯಲ್ಲ.
ಹ್ಞೂ
ಇದೇನೋ ಬೇರೆ.
ಇದು ಒಂದು ವೆರೈಟಿ ಸರ್, ಫ್ರೂಟ್ಸೇನೆ.
ಏ ಇದೆಲ್ಲೋ ಕೇಳಿದ್ದೀನಿ.
ನಾನು ಇದನ್ನು ಹಾಕು ಅಂತ ಹೇಳಿದ್ದೀನಿ ಲೇಬಲ್ಲ.
ಹಾಂ
ಇಲ್ಲೊಂದಿದೆ, ಇದೊಂದು ಹತ್ತು ಗಿಡ ಐತೆ ಸರ್. ಲೇಬಲ್ ತಂದಿದ್ದೇನೆ ಸರ್, ನಾನು ಹಾಕೋದಕ್ಕೆ ಟೈಮ್ ಇಲ್ಲ ಸರ್, ಅಷ್ಟೊಂದು ಬ್ಯುಸಿ.
ಓಕೆ.
ಆಮೇಲೆ ಅಲ್ಲಿ ಅಂಗಡಿ ಬೇರೆ ಮಾಡಿದ್ದೇನೆ ಸರ್.
ಹಾಂ,
ಎಲ್ಲೋ ಕಾಯಿ ನೋಡಿದೆ ಸರ್.
ಇದು ಇಲ್ಲಿ ಇಲ್ಲಿ ಇದು ಹಾಂ, ಬ್ರೆಡ್ ಫ್ರೂಟ್ ಇದು ತರಕಾರಿ.
ಹಾಂ, ಇಲ್ಲೇ ಐತೆ ನೋಡಿ ಸರ್. ಹಾಂ, ಬ್ರೆಡ್ ಫ್ರೂಟ್ಸು ಅಂದರೆ ತರಕಾರಿ ಇದು ಹೋಗುತ್ತೆ ಜಾಸ್ತಿ ಸರ್.
ಹ್ಞೂ ಹೌದು.
ಚಿಪ್ಸ್ ಮಾಡ್ತಾರೆ ಸರ್. ಇದು ಬರೋಬಾ ಅಂತ ಫ್ರೂಟ್ಸು.
ಬರೋವಾ ಹಾಂ, ಅಂದರೆ ಇದೇನು ಸ್ವೀಟಾ ಇಲ್ಲ?
ಹ್ಞೂ ತುಂಬ ಸ್ವೀಟ್ ಸರ್, ತುಂಬ ಸ್ವೀಟು. ಅರ್ಶಿನ ಅರಿಶಿನೂ ಬಣ್ಣ ಬರುತ್ತೆ ಹಣ್ಣು. ಅಲ್ಲಿದೆ ಕಾಯಿ, ಹಣ್ಣಾಗಬೇಕು.
ಹಾಂ, ಫುಲ್ಲು ಹಣ್ಣಾದಾಗ. ಓಕೆ.
ಬರೋಬಾ ಸರ್, ಬರೋಬಾ.
ಓಹೋ, ಬರೋಬಾ.
ಯಾವ ಇನ್ನು ಹೇಳೋಕ್ಕೆ ಇಲ್ಲ ಸರ್, ಅಷ್ಟೊಂದು ಜಾತಿ ಹಣ್ಣಿನ ಗಿಡ.
ಅದು ಏನು ಮಾಡೋಕ್ಕಾಗಲ್ಲ, ಒಂದು ಎರಡು ಇದ್ದಾಗ ನೆನ್ಪಿಕ್ಕೋಬೋದು.
ಹೌದೌದು
ಅದು ನಾವು ರೆಗ್ಯುಲರ್ ಆಗಿ ಯೂಸ್ ಆದರೂ ಮಾಡ್ತಾ ಇದ್ರೆ ಗೊತ್ತಿರುತ್ತೆ.
ಹೌದು.
ಚೆರಿ ನೋಡಿ ಸರ್ ಅಲ್ಲಿದೆ, ಇದಕ್ಕೆ ಹೋಗೋದು.
ಹಾಂ, ಇದು ತಾನೇ ಅದು, ಅದ್ಯಾವುದು?
ಹಾಂ, ಬ್ರೆಡ್ ಮೇಲೆ ಇಕ್ತಾರ ಸರ್.
ಹಾಂ, ಬೇಕ್ರಿ ಚೆರಿ.
ಹಾಂ, ಬೇಕ್ರಿ ಚೆರಿ.
ಗುರುಗಳ ಯಾವ ಏನು ಗಿಡ ಹೇಳಿ ಇದು?
ಅದು ಫ್ರೂಟ್ಸೇ ಸರ್, ಏನಿಲ್ಲ, ಕಾರ್ಯಕ್ಕೆ ಬಿಟ್ಟಂಗೆ ಬಿಟ್ಬಿಡ್ತದೆ.
ಹ್ಞೂ, ಅದೇ
ಹಾಗಾದ್ರೆ ಇದೊಂದು ಜಾತಿ ಚೆರಿ.
ಇದು ಚೆರಿಯ ಸರ್.
ಚೆರಿ ಹಾಂ, ಕಾಪಿ ಹುಳಿ ಇರುತ್ತೆ.
ಬೇಕ್ರಿ ಚೆರಿ ತಿನ್ನೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಹೊಡಿ.
ಸಕ್ಕರೆ ಪಾಕದಲ್ಲಿ ಪ್ರೊಸೆಸ್ ಮಾಡಬೇಕು
ಒಂದು ಗಿಡ ಇದ್ರೆ ಸಾಕು, ಎರಡು ಬೇಕ್ರಿ ಮೇಂಟೈನ್ ಮಾಡುತ್ತೆ.
ಚೆರಿ ಹಣ್ಣು ಬೇಕ್ರಿ ಬೇಕ್ರಿ ಕೇಕಲ್ಲಿ ಇರ್ತದಲ್ಲ.
ಏ ತಿನ್ನೋಕ್ಕಾಗಲ್ಲ.
ಸರ್. ಇದು ಜಬಕೋಟಿಯ ಸರ್, ಸಾರಿ ಈ ಗ್ಯಾಪ್ ಒಂದು ಜಬಕೋಟಿ ಅಂತ ಫ್ರೂಟ್ಸು.
ಓಕೆ ಸರ್, ಇದು ಜಬೋಟಿಕಾಬ ಹಾಕ್ಸಿದ್ದೀರಾ?
ಅದೇ ಅಲ್ಲೊಂದು ಗಿಡ ಇತ್ತಲ್ಲ, ಹಾಂ ಹಾಂ ಐತೆ ಐತೆ.
ಜಬೋಟಿಕಾಬ ಮರ ಏನಾದರೂ ಆಗಿದೆಯಾ?
ಇದು ಜಬಕೋಟಿ ಅಂತ.
ಜಬಕೋಟಿಯ. ಓಕೆ, ಇದು ತುಂಬ ಹೂವು ಬರುತ್ತೆ.
ಎಸ್, ಇಷ್ಟಿಷ್ಟು ದಪ್ಪ ಅಂದರೆ ಫ್ಲೇವರ್ ಅಲ್ವಾ ಸರ್, ಅದು ಹೊಟ್ಟೆ ತುಂಬ ಅಂಥದ್ದೇನಲ್ಲ, ಇಷ್ಟು ದಪ್ಪ ಹಣ್ಣು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೌದು, ಚಿಕ್ಕ ಚಿಕ್ಕ ಇದ್ರಲ್ಲಿ. ಓಕೆ. ಹಾಂ, ಓಕೆ.
ನಾವೇ ಒಳ್ಳೆಯ ಗೋಟಲ್ಲಿ ಪ್ರತಿಯೊಂದು ವರ್ಷವೂ ಸರ್.
ಹಾಂ, ಏನು ರೇಟ್ ಇದೆ ಸರ್ ಅಡಿಕೆ?
ಇದು ಐ ಐವತ್ತು ರೂಪಾಯಿ ಸರ್ ಅಡಿಕೆ.
ಇದು ಸಸಿ ಅಡಿಕೆ ಸಸಿ ಐವತ್ತಾ?
ಹಾಂ, ಇನ್ನೂರು ರೂಪಾಯಿ ತೆಂಗು ನೋಡಿ ಸರ್, ಎಲ್ಲ ತೆಂಗು ಒಂದೊಂದು
ಹಾಂ, ಓಕೆ. ಈಗ ಬಲ್ಕಾಗಿ ಒಂದು ಸಾವಿರ ಎರಡು ಸಾವಿರ ಗಿಡ ಬೇಕು ಅನ್ನೋರ್ಗೆ ಏನು ರೇಟ್ ಇದು ಮಾಡ್ತಾ ಇದ್ದಾರೆ?
ಸರ್
ಬಲ್ಕಾಗಿ ಒಂದು ಸಾವಿರ ಎರಡು ಸಾವಿರ ಗಿಡ ಬೇಕು ಅಂತ ಇರ್ತಾರೆ.
ಒಂದು ಐದು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಅರವತ್ತು ರೂಪಾಯಿ ನಾನು ಕೊಡ್ತಾಯಿದ್ದೀನಿ ಇವತ್ತಿನ ರೇಟು.
ಹಾಂ,
ಬಟ್ ಇದು ಇನ್ನು ಜೂನ್ ಜುಲೈಗೆ ಅಂದರೆ ಅಲ್ಲಿ ಇಷ್ಟು ಬಂದಿರುತ್ತೆ ಅಲ್ಲ, ಯಾಕೆಂದ್ರೆ ಇರೋದು ಹೇಳಬೇಕು.
ಹೌದು
ನಾವು ಇವತ್ತು ಐವತ್ತು ಹೇಳಿದ್ವಿ ಅಂತ ಜೂನ್ ತಿಂಗಳಲ್ಲಿ ಬಂದು ಹಂಗಿಲ್ಲ ಅಲ್ಲ, ಒಟ್ಟು ಐವತ್ತು ರೂಪಾಯಿ ಮೇಲೆ ಸರ್.
ಹೌದು.
ನೋಡಿ ಸರ್, ಅದು ಇನ್ನೂರೈವತ್ತು ರೂಪಾಯಿ ದೊಡ್ಡದು ಅಲ್ಲಿದೆಯಲ್ಲ ಸರ್ ದೊಡ್ಡದು, ಅದು ಹೋದ ಸರಿ ಒಂದೂವರೆ ಸಾವಿರ ಇತ್ತು, ಖಾಲಿಯಾಗಿ ಇನ್ನೊಂದು ಇನ್ನೂರು ಉಳ್ಕೊಂಡು ತಿರ್ಗಾ ಮತ್ತೆ ಆ್ಯಸ್ it is ಇನ್ನೊಂದು ಸಾವಿರ ರೆಡಿ ಮಾಡಿದ್ದೀನಿ ಸರ್.
ತೆಂಗು ಅದು ದೊಡ್ಡದು. ಹಾಂ, ಓಕೆ.
ಇದೇ ಶೋ ಗಿಡ
ಇಲ್ಲ, ನಮ್ಮ ಹನಿಗೋಸ್ಕರ
ಹನಿಗೋಸ್ಕರ
ಹನಿ ಇವಕ್ಕೆ.
ಇದು ಒಂದು ಒಂದು ಸರಿ ಫ್ಲವರಿಂಗ್ ಆದರೆ ಮೂರು ತಿಂಗಳು ಸತತವಾಗಿರುತ್ತೆ.
ಹಾಂ ಹಾಂ
ನಮ್ಮ ಇದಕ್ಕೆ ಜೇನು ಹುಳಿಗೆ ಇದು ಬೇಕಲ್ವಾ, ಹಂಗೆ
ಹಾಂ
ಏನು ಮಾಡಿದ್ದಾರೆ
ನೋಡಿ ಸರ್. ಇದೇ ನಮ್ಮ ಜೀವಾಮೃತನೇ ನಮ್ಮ ಗೊಬ್ಬರ, ಬೇರೆ ನಾವು ಯಾವುದು ಹಾಕಲ್ಲ. ಜೀವಾಮೃತ ಮಾಡಿ ಮಾಡಿ ಸಸಿಗಳಿಗೂ ಅಷ್ಟೇ, ತೋಟಕ್ಕೂ ಅಷ್ಟೇ.
ಹಾಂ
ಆಮೇಲೆ ಅಲ್ಲಿ ದೊಡ್ಡದಾಗೆಲ್ಲ ದೊಡ್ಡ ಎರಡೆರಡು ಸಾವಿರ ಲೀಟ್ರಲ್ಲಿ ರೆಡಿ ಮಾಡಿದ್ವಿ, ಸೆಂಚುರಿ ಒಳಗೆ ಮಾಡಿದ್ದೀವಿ ಸರ್.
ಹಾಂ, ವೆಂಚುರಿಯಲ್ಲಿ ಕುಡಿತೀರ ಅದನ್ನು.
ಹ್ಞೂ ನೋಡಿ, ಎರೆಹುಳಿನ ಗೊಬ್ಬರ ನಮ್ಮ ತಿಪ್ಪೆಲ್ಲ ಎರೆಹುಳನೇ
ಹಾಂ, ಓ ಹೋ ಹೋ ಹೋ, ಇಲ್ಲಿಂದ ಮಾಡ್ಕೊಂಡಿರೋ ಗೊಬ್ಬರನೇ ಇದು.
ಹೆಂಗಾಗಿದೆ ನೋಡಿ ಗೊಬ್ಬರ.
ಹೆಂಗೆ ನಾನು ಈಗ ಏನು ಅನ್ಕೊಂಡೆ ಅಂತ ಹೇಳಿದ್ರೆ, ಇದೆಲ್ಲ ಪ್ಯಾಕೆಟಿಂದ ಇದು ಮಾಡಿರೋಂಥದ್ದು.
ಅಲ್ಲ ಅದೇ ಸರ್, ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಇರ್ಬೋದು ಅಂತ ಇದೊಂದು ಥಿಂಕ್ ಮಾಡಿ ನಾವು ಅಲ್ಲಿ ಹಾಕ್ತೀವಲ್ಲ ಸರ್, ಅವೇ ತಿಂದು ಅವೇ ಹೆತ್ಬಿಟ್ಟಿರ್ತೇವೆ.
ಅದೇ ಅದೇ ಈಗ ಅರ್ಥ ಆಯಿತು.
ನಾವು ಯಾವ ತೊಟ್ಟಿ ಇಲ್ಲ, ಯಾವುದು ಏನೂ ಇಲ್ಲ, ಹಂಗೆ ನೋಡಿ, ಹಂಗೆ ಎರೆಹುಳಿನ ಗೊಬ್ಬರ.
ಹಾಂ, ಓಕೆ.
ಅಂದರೆ ನಮ್ಮಲ್ಲಿ ಜೀವಾಣುಗಳು ಕಾಂಪ್ಲೆಕ್ಸ್ ಕೆಮಿಕಲ್ಸ್ ಇಲ್ವಾ ಸರ್, ತುಂಬ ಚೆನ್ನಾಗಿದ್ದಾವೆ.
ಹ್ಞೂ
ಹಾಗಾಗಿ ಬೇಗ ಬೇಗ ಇದು ಮಾಡ್ಕೊಂಡ್ತಾರೆ.
ಇದು ತೆಂಗು.
ಹಾಂ, ತೆಂಗು ಸರ್, ತೆಂಗು ಇದು ತೆಂಗಿನೇ.
ಹ್ಞೂ
ಹೋದ ಸರಿ ಒಂದೂವರೆ ಸಾವಿರ ಆಯಿತು ಸರ್ ದೊಡ್ಡ ಗಿಡ ಸರ್.
ಇದು ನಾಟಿ ವೆರೈಟಿ ಅಲ್ಲ ಸರ್ ತೆಂಗು? ನಾಟಿ
ಹಾಂ, ನಮ್ಮ ತುಮಕೂರು ಸರ್, ತುಮಕೂರು ತುಮಕೂರು ಆ ಜಾತಿ ಆ ಹೈಟು ಒಂದೂವರೆ ಸಾವಿರ ಇತ್ತು, ಎಲ್ಲ ಖಾಲಿ ಮಾಡಿ ಈಗ ಅದ್ರಾಗ ಒಂದು ಇನ್ನೂರು ಉಳ್ಕೊಂಡು ತಿರ್ಗಾ ಈಗ ಒಂದು ತಿರ್ಗಾ ಮತ್ತೆ ರೆಡಿ ಮಾಡಿದ್ದೀನಿ.
ತುಮಕೂರದ್ದು. ಹಾಂ
ಅದೇ ಜೂನ್ ಜುಲೈ ತಿರ್ಗಾ ಸ್ಟಾರ್ಟ್ ಮಾಡ್ತಾರೆ ಸರ್ ಜನ. ಈ ಕಡೆ ಸರ್ ಇದು ಚಕ್ಕೆ ಮರನೇ, ಅದೇ ಪಲ್ ಪಲಾವ್ದು
ಹೌದು, ಇದು ಚಕ್ಕೆ. ಹೌದು.
ನೋಡಿ. ಇದು ಥೈಲ್ಯಾಂಡ್ ವೆರೈಟಿ ಏನು ಸರ್, ಒಂದೊಂದು ನಿಂಬೆ ಬಂದು ಹ್ಞೂ ಇನ್ನೂ ಸೈಜ್ ಬರುತ್ತೆ.
ಹಾಂ, ಈ ಸೈಜ್ ಇದೆ.
ಇನ್ನು ಪೀಚ್ ಇದು ಇದು ನೋಡಿ.
ಓಕೆ.
ಹ್ಞೂ ಎಲ್ಲ ನರ್ಸರಿ ಹ್ಞೂ ಹ್ಞೂ ಸರಿ, ಎಲ್ಲ ವೆರೈಟಿ ಇದೆ ಸರ್.
ಹಾಂ
ನಿಂಬಲ್ಲಿ ಒಂದು ಹತ್ತು ಜಾತಿ, ಆಲ್ ಸೀಸನು ಪ್ರತಿಯೊಂದು.
ಹಾಂ
ಹೇಳಪ್ಪ.
ನಿಂಬೆ.
ಇಲ್ಲ, ಅದು ಹಿಪ್ಲಿ ಸರ್, ಮೆಡಿಸಿನ್ ಪ್ಲಾಂಟ್ಸ್, ಹಿಪ್ಲಿ ಹಿಪ್ಲಿ.
ಓ, ಅದು ಬಳ್ಳಿ ಹೋಗಿರೋದಾ?
ಹ್ಞೂ ಸರ್, ಇದು ತುಂಬ ಕಾಸ್ಟ್ಲಿ.
ಓಕೆ.
ಇದು ಕಡ್ಡಿ ಇದು ಸರ್ ಬರುತ್ತಲ್ಲ ಇಲ್ಲಿ ಕಾಯಿ, ಹಿಪ್ಲಿ ಹಿಪ್ಲಿ.
ಹಾಂ
ಹ್ಞೂ ಹ್ಞೂ
okay. Medical ಮೆಣಸಿನ ಪ್ಲಾಂಟ್.
medicine plants ಇದು ತುಂಬ ಕಾಸ್ಟ್ಲಿ ಸರ್ ಇದು.
ಹಾಂ
ಅದು
ಈ ಗದ್ಗೆ ಅಂಗಡಿ ಮಾರ್ತಾರೆ, ಇದನ್ನು ಒಣಗಿಸ್ಬೇಕು.
ಮಕ್ಕಳಿಗೆ
ಹಿಪ್ಲಿ ಆ್ಯಶ್
ನಾವು ಅದಕ್ಕೆ ತೊಟ್ಟಿಗೆಲ್ಲ ಕಟ್ಟಿ
ಹ್ಞೂ
ನೋಡಿ ಸರ್. ಇವು ಮೆಕೋಡೋಮಿಯಾ ನಮಗೆ ಸ್ವಂತಕ್ಕೆ
ಮೆಕಾಡಮಿಯಾ
ಈಗ ನೆಕ್ಸ್ಟ್ ಹಾಕೋಕ್ಕೆ ಅಂತೇಳಿ ಅದು ದೊಡ್ಡ ಬ್ಯಾಗಲ್ಲಿ ಹಾಕ್ಕೊಂಬಿಡ್ತೀವಿ ರೀ, ಹಾಕ್ಸೋಣ ಅಂತೇಳಿ.
ನೆಕ್ಸ್ಟ್ ಇದಕ್ಕೆ ಮಾಡೋದಕ್ಕ? ಹಾಂ
ಇಲ್ಲೂ ಅಷ್ಟವೇ. ಇದೆಲ್ಲ ಮಾವು, ಎಲ್ಲ ಜಾತಿ ವೆರೈಟಿ.
ಹಾಂ
ಆಮೇಲೆ ವೈಟ್ ಜಮ್ನೇಳೆ ಇದೆ, ಬ್ಲ್ಯಾಕ್ ಜಮ್ನೇಳೆ, ಒಂದು ನಮ್ಮಲ್ಲಿ ಒಂದು ಏಳೆಂಟು ಜಾತಿ ಇದೆ ಸರ್ ಸೀಬೆ ಗಿಡ.
ಓಕೆ.
ನೋಡಿ, ಇದು ಯಾವುದೋ ಒಂದು ಜಾತಿ, ಎಷ್ಟು ಚಿಕ್ಕ ಗಿಡದಲ್ಲಿ.
Butter fruit
ಹಾಂ, ಬಟರ್ ಫ್ರೂಟ್ ಸರ್.
ಸಣ್ಣ ಸಣ್ಣ ಕಾಯಿ ಎಲ್ಲಿದೆ?
ಇದು ಅದಾ ಸರ್, ಅದು ಬಂದು ಇದು ರುದ್ರಾಕ್ಷಿ.
ರುದ್ರಾಕ್ಷಿನಾ?
ಹಾಂ, ರುದ್ರಾಕ್ಷಿ ಸರ್, ರುದ್ರಾಕ್ಷಿ ಕಾಯಲ್ಲಿ ಬಿಟ್ಟು ನೋಡಿ ಸರ್ ಮಸ್ತಾಗಿ.
ಓಕೆ,
ಹ್ಞೂನಮ್ಮ, ರುದ್ರಾಕ್ಷಿ ಹೌದು ಸರ್.
ಹಾಕು ಅಲ್ಲ, ಇಲ್ಲ ಖಾರ ಗಿಡ ಥರ ಬರುತ್ತೆ ಅಂತ
ಇಲ್ಲ ಸರ್, ಅದು ಕಾಯಿ ಆ ನೆಲಕ್ಕೆ ಬೀಳುತ್ತೆ, ಆ ಬಿದ್ಮೇಲೆ ಸಿಪ್ಪೆ ತೆಗಿಯೋದು ಅಷ್ಟೇ. ಹಾಗಾದ್ರೆ ಸರ್ ಮುರ್ಕಣಂಗೆ ಬಿಟ್ಬಿಡದೆ ಸರ್, ಹಣ್ಣಾಗಿ ಬೀಳುತ್ತೆ, ಆ ಸಿಪ್ಪೆ ತೆಗಿಯೋದು ಅಷ್ಟೇ, ಒಳಗಡೆ ರುದ್ರಾಕ್ಷಿ.
ಇದು ರುದ್ರಾಕ್ಷಿ. ಓಕೆ ಸರ್, ಇದರಲ್ಲಿ ಅದೇನೋ ಹೇಳ್ತಾರಲ್ಲ ರುದ್ರಾಕ್ಷಿಯಲ್ಲಿ ಐದು ಮುಖ.
ಹಾಂ, ಮೂರು ಮುಖ ಐದು ಮುಖ.
ಹೌದು, ಅಂದರೆ ಇದು ಆಮೇಲೆ ಬಿದ್ದ ಮೇಲೆ.
ಈ ಕೆಳಗೆ ಬೀಳ್ಬೇಕು ಹಣ್ಣಾಗಿ, ಅದನ್ನು ತೆ ಸಿಪ್ಪೆ ತೆಗೆದು ಅದನ್ನು ಯೂಸ್ ಮಾಡೋದು.
ಹಾಂ ಹಾಂ ಓಕೆ.
ಅಯ್ಯೋ, ಮುರ್ಕಣಂಗೆ ಬಿಟ್ಬಿಟ್ಟೈತಿ. ನಮ್ದೇನು ಗೊತ್ತಾ ಸರ್, ಅಲ್ಲೆಲ್ಲೋ ಬೆಳೀತಾರಲ್ಲ, ನಾವ್ಯಾಕೆ ಬೆಳಿಬೋದು ಅಂತ ಅದನ್ನೂ ಬೆಳೆಸ್ಬಿಟ್ಟು ನಮ್ಮ ಹುಡುಗ.
ಇದು ಆಲ್ ಸ್ಪೇಸ್ ತಾನೆ?
ಹಾಂ, ಆಲ್ ಸ್ಪೇಸ್
ಉದುರಿದ್ರೆ
ಅಮ್ಮ ಇಲ್ಲ, ಅದು ಇನ್ನೂ ಹಣ್ಣಾಗಬೇಕು, ಇನ್ನೂ ಒಂದು ಎರಡು ತಿಂಗಳು ಹೋಗ್ಬೇಕು. ಮೂರು ಮುಖಮ್ಮ.
ಹ್ಞೂ
ಮೊನ್ನೆ ಒಂದು ಐವತ್ತು ಕೆ ಜಿ ಇತ್ತು, ಅದನ್ನು ಮಾರಾಟ ಮಾಡಬಾರ್ದಂತೆ,
ಹಾಂ
ಹಾಂ ಹಾಂ
ದುಡ್ಡು ಮಾರಬಾರ್ದಂತೆ ಸರ್, ದಾನ ಮಾಡ್ಬೇಕಂತೆ.
ಓಕೆ
ಯಾವುದೋ ಮಠ ಕೊಟ್ಬಿಟ್ಟು ಯಾಕೆ ಬೇಕು ಅಂತ ಸರ್.
ಓಕೆ
ಇದು ನಮ್ಮ ಕಾಟಿಮಾನು ಯಾವ್ಯಾವ ಜಾತಿದು ಎಲ್ಲ ಲಾಂಗ್ ಅನ್ನುವಂಥದ್ದು ಪ್ರತಿಯೊಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ಜಾತಿ ಮಾಡ್ಕೊಂಡಿದ್ದು, ನಾಟಿ ಮಾಡಿಸಿಲ್ಲ ಜಮೀನಿಗೆ.
ಹಂಗೆ ಓಕೆ
ನೋಡಿ
ಹೌದೌದು, ನೋಡಿದೆ ಹಲಸಿಂದು.
ಕಟ್ಮಾನು ಹ್ಞೂ ಪ್ರತಿಯೊಂದು ಜಾತಿನೂ ಸರ್ ಯಾವ್ಯಾವ ಜಾತಿ ಇದೆ, ಒಂದು ನೂರು ಜಾತಿನೇ ಹೇಳ್ಬೇಕೇನಪ್ಪ.
ಹ್ಞೂ ಹೌದು.
ನೋಡಿ ಸರ್, ಅದು ವೈಟ್ ಜಮ್ನಳ್ಳಿ,
ಹಾಂ ಹಾಂ
ವೈಟ್ ಜಮ್ನಳ್ಳಿ ಒಂದು ವರ್ಷದಲ್ಲಿ ಮೂರು ಬಾರಿ ಬರುತ್ತೆ.
ಹೌದು. ಏನು ಇಷ್ಟೊಂದು ಹಾಕಿದೆ?
ಬ್ಲ್ಯಾಕ್ ಜಮ್ನಳ್ಳಿ ಒಂದೇ ಸಾರಿ ಬಿಡೋದು, ವೈಟ್ ಜಮ್ನಳ್ಳಿ ಎರಡು ಮೂರು ಬಾರಿ ಬಿಡುತ್ತೆ.
ಹೌದು.
ಈಗ ಅನ್ಸೀಸನಲ್ಲಿ ಬಿಟ್ಟರೆ ಜಮ್ನಳ್ಳಿ ರೇಟ್ ಇರುತ್ತಲ್ಲ, ಬ್ಲ್ಯಾಕು ಒಂದೇ ಸಾರಿ ಬರುತ್ತೆ ಎಲ್ಲಾರ್ದು.
ಹೌದು ಸರ್.
ಹಾಂ
ಆ ಬ್ಲ್ಯಾಕ್ ಇಲ್ದಾಗ ಬಂದಾಗ ರೇಟ್ ಅಂದರೆ ವರ್ಷದಲ್ಲಿ ಎರಡು ಮೂರು ಬಾರಿ ಬರುತ್ತೆ ಇದು ಬಿಳಿ ಜಮ್ನಳ್ಳಿ.
ಹೌದು. ಓಹೋ,
ಏನಪ್ಪ? ಹ್ಞೂ, ಬ್ರಷ್ ಬ್ರಷ್ ನೋಡಿ, ಇದೂ ಹ್ಞೂ
ಹಂಗಿಲ್ಲ
ಎಲ್ಲ ಫುಲ್ ಕೊಂಬೆ ಕೊಂಬೆಗೆಲ್ಲ ಬಂದ್ಬಿಡುತ್ತಮ್ಮ. ವಯಸ್ಸಾದಂಗೆ ಆದಂಗೆ ಒಂದೊಂದು ಟ್ಯಾಕ್ಟ್ರಿ ಬಂದ್ಬಿಡುತ್ತೆ.
ಇದು ಅನಿಲ್ ತಿಂತವೆ ಅಂತ ಸರ್ ಬಲೆ.
ಹ್ಞೂ ಸರ್, ಅಳಿಲು. ಆಮೇಲೆ ರಾತ್ರಿ ಬಾಹುಲಿ ಬರುತ್ತೆ.
ಹಾಂ ಹಾಂ ಹಾಂ.
ಇದು ಕಾಯೇ ಕಣಪ್ಪ, ಮೆತ್ತಗಿರ್ಬೇಕು ಹಣ್ಣು ತುಂಬ.
ಹೇಗೆ ಸರ್ ಹಿಂಗೆ ವೇಸ್ಟ್ ಆಗಿದೆ?
ಇದು ಸರಿ ಯಾಕೋ ಉದುರ್ಬಿಡುತ್ತೆ.
ಉದುರುತ್ತೆ ಅದು ಮಾಮೂಲಿ.
ಸರಿ ಸರಿ,
ಹ್ಞೂ, ಕಾಯಿ
ಕಾಯಿ ಕಾಯಿ ಕಾಯಿ ಏ ಬೇಜಾನ್ ಮೇಲೆಲ್ಲ ಬಂದ್ಬಿಡುತ್ತೆ ಸರ್, ಭಯಂಕ ಭಯಂಕರವಾಗಿ ಬಿಡ್ಬಿಡುತ್ತೆ.
ಇನ್ನೂ ಅನ್ನ ಇಲ್ಲಿ ಬರಲ್ಲ, ಇದು ಹಾಲು ಬರಲ್ಲ.
ಯಾವ ತಳಿ ಇದು?
ಹಳ್ಳಿಕಾರ.
ಅಲ್ಲಿಕಾರ.
Damn. Uh.